ರೈತರ ಬಾಂಧವ್ರೆ ನಮಸ್ಕಾರ. ಆ, ನಾನು ಇವತ್ತು ಇಲ್ಲಿ ತುಳಜಾಪುರಲ್ಲಿ ನಮ್ಮ ಏರಾನ್ ಪ್ರಾಡಕ್ಟ್ ಬಳಕೆ ಮಾಡೋದು ಪ್ಲಾಟ್ದಲ್ಲೇ ಬಂದೀನಿ. ಇಲ್ಲಿ ಪ್ರವೀಣ್ ಗೋಡ್ಕೆ ಸರ್ ಇವ್ರ ಅಂಡರ್ದಾಗ ಕನ್ಸಲ್ಟಿಂಗ್ ಇದ್ದದ್ದು ಇದು ಪ್ಲಾಟ್ ಐತೆ. ಇಲ್ಲಿ ಪ್ಲಾಟ್ ನಾವು ನೋಡ್ತೇವೆ, ನಂಬರ್ ಒನ್ ಲೆವೆಲ್ಗೆ ಡೆವಲಪ್ಮೆಂಟ್ ಐತೆ. ಇಲ್ಲಿ ನಮ್ಮ ಜೋಡಿ ರೈತರು ಭೀ ಅದಾರೆ, ಅವರಿಗೆ ಕನ್ನಡ ಬರಲ್ಲ, ಬಟ್ ಮರಾಠಿ ಒಳಗೆ ಅವ್ರ ಕೈಲಿ ಎರಡು ಮಾತಾ ನಾವು ಮಾತಾಡೋಣ. ಸರ್ ನಮಸ್ಕಾರ, तुमचा थोडासा परिचय द्या आम्हाला.
नमस्कार. माझं गाव मिर्झनपूर, तालुका बार्शी, जिल्हा सोलापूर.
हां, अ, तुळजापूर ल- जवळ आपला आहे.
हो, तुळजापूरपासून दहा किलोमीटर अंतरावर गाव आहे माझं.
हां, तुळजापूरपासून दहा किलोमीटर अंतरावरती गाव आहे. आपल्या एरॉनची ट्रीटमेंट तुम्ही टोटली ह्या प्लॉटला वापरलेली आहे अ, घोडके साहेबांच्या अंडर.
वापरलेले आहे. हो. हो.
तर हा प्रोडक्ट तुम्हाला कसा वाटला?
प्रोडक्ट एक नंबर आहे.
प्रोडक्ट एक नंबर आहे.
हो.
ह्याचे रिझल्ट पण तुम्हाला जबरदस्त पाहायला इथं भेटत आहेत.
हो.
आणि तुम्ही शेतकऱ्यांना हे रिझल्ट पाहून काय सांगू इच्छिता?
शेतकऱ्यांना आम्ही हक्कानं सांगू इच्छितो की एक नंबर प्रोडक्ट आहे, बिनधास्त वापरा तुम्ही.
एक नंबर प्रोडक्ट आहे.
मी स्वतः वापरलेला आहे, तुम्ही पण वापरा.
हां, प्रॉस, लोडर, अल्टॉन आणि लॅमिनेट, सायझॉन हे प्रोडक्ट तुम्ही सगळे वापरलेले आहेत.
लॅमिनेट साईज वापरलेले.
ರೈತರ ಬಾಂಧವರು ಇವರು ಫ್ರಾಸ್, ಅಲ್ಟಾನ್, ಸೈಜಾನ್ ಇವು ಎಲ್ಲ ಪ್ರಾಡಕ್ಟ್ ನಮಗೆ ಬಳಕೆ ಮಾಡಿ ಈ ರೀತಿ ಬೆಳೆ ತಂದಾರೆ. ಅವರು ಈ ರೀತಿ ಇಲ್ಲಿ ಬೆಳೆದಾರೆ. ನೀವು ಎಲ್ಲರೂ ಈ ಪ್ರಾಡಕ್ಟ್ ಯೂಸ್ ಮಾಡ್ಕಿಸಿಂದೆ ನೀವು ನೋಡ್ರಿ, ಹಿಂಗೆ ಅವರು ನಮ್ಗೆ ಹೇಳ್ತಿದ್ದಾರೆ. ನಂಬರ್ ಒನ್ ಪ್ಲಾಟ್ ಇದು, ಪೊಂಗ ಸ್ಟೇಜ್ನಾಗ ಪೂರ್ತಿ ಕರಗಿ ಹೋಗೋದು ಪ್ಲಾಟ್. ಇವತ್ತು ನಮ್ಮ ಲೋಡರ್, ಲ್ಯಾಮಿನೇಟ್ ಈ ಇದ್ರಾಗೆ ಇದು ಪ್ಲಾಟ್ ಉಳಿದು ಬಿಟ್ಟೈತೆ. ಆ ನಂತರ ಇದ್ರದ್ದು ಡೆವಲಪ್ಮೆಂಟ್ ನಾವು ಇಲ್ಲಿ ನೋಡ್ಬೋದು. ವರೈಟಿ कोणती आहे साहेबी?
ही व्हरायटी आहे माणिक चमन.
ಮಾಣಿಕ್ ಚಮ್ಮನ್. ಮಾಣಿಕ್ ಚಮ್ಮನ್चा घड याच्या अगोदर असा कधी पाहिलाय का?
नाही, एव- एवढी घट साईज आजपर्यंत कधीच भेटली नाही, हुडकून पण सापडत नव्हती मला.
हां, सापडत नव्हती. ಇದು ಮಾಣಿಕ್ ಚಮ್ಮನ್ व्हरायटी ಐತೆ. ಈ ವೆರೈಟಿಗೆ ಇಷ್ಟು ಲಾಂಗ್ ಅವರು ಅವರು ಇಷ್ಟು ದಿನ ಯಾವಾಗೇ ನೋಡಿಲ್ಲ. ಇದು ಫಸ್ಟ್ ಟೈಮ್ ಈ ಥರ ಅವರು ಗಡ ನೋಡಿದ್ದು. ह्या बाग्याचा शेंडा कधी चालला होता?
आजपर्यंत शेंडा चालला नव्हता, यावर्षी शेंडा भरपूर चाललेला आहे.
ಹಾಂ ಹಾಂ ಈ ದಿನ ಯಾವಾಗ ಇದ್ರ ಶೆಂಡ ನಡೆದಿಲ್ಲ. ಫಸ್ಟ್ ಟೈಮ್ ಈ ಥರ ಶೆಂಡ ನಡೆದೈತಿ. ಮತ್ತು ಇದು ನಂಬರ್ ಒನ್ ಪ್ಲಾಟ್ ಐತೆ. ಎಲ್ಲರೂ ಈ ಪ್ರಾಡಕ್ಟ್ ನೀವು ಒಂದ್ಸಲ ಬಳಕೆ ಮಾಡ್ಕಿಸಿಂದೆ ನೀವು ನೋಡ್ಬೋದು. ಆಶಿಫ್ ಸರ್ ಇಲ್ಲಿ ನಮ್ಮ ಜೊತೆ ಬಂದಾರೆ. ಅವರೇ ಈ ಪ್ಲಾಟಿಗೆ ಬಂದ್ ಕಿಶಿಂದೆ ಒಂದೆರಡು ವಿಸಿಟ್ ಮಾಡಿದ್ರು. ಗೋಡ್ಕೆ ಮಿಸ್ತ್ರಿ ಜೋಡಿ ಅವರು ಮಟೀರಿಯಲ್ ಎಲ್ಲ ಕಡೆಗೆ ಕೊಡ್ಲಿಕ್ಕೆ, ಅವ್ರದ್ದು ಪ್ಲಾಟ್ಗಳು ಎಲ್ಲ ಕಡೆ ಮಟೀರಿಯಲ್ ಕೊಡ್ಲಿಕ್ಕೆ ಅವರೇ ಅಡ್ಡಾಡ್ಲಿಕ್ತಾರ. ಆಶಿಫ್ ಸರ್ ನಮಸ್ಕಾರ ರೀ.
ಹಾಂ ಸರ್, ನಮಸ್ತೆ. ಹಾಂ ಸರ್.
ಹ್ಯಾಂಗೆ ರಿಸಲ್ಟ್ ಹ್ಯಾಂಗೆ ಅನ್ಸ್ಲತ್ತಾವ?
ರಿಸಲ್ಟ್ ನಂಬರ್ ಒನ್ ಸರ್. ಅವ್ರಿಗೆ ಹನ್ನೆರಡು ದಿನಕ್ಕೆ ಅದು ಹೂ ಹೊರಗೆ ಬೀಳೋ ಟೈಮಿಗೆ ಮಳಿ ಚಾಲು ಐತಿ ಸರ್.
ಹಾಂ
ಆಳ್ಯಾಗ ಲೋಡ್ರ ಲ್ಯಾಮಿನೇಟ್ ಪೈಲಾ ಸ್ಪ್ರೇ ಕೊಟ್ಟಿನಿ ಸರ್.
ಹಾಂ
ಒಂದು ಗಡ ಕರ್ಗಿಲ್ಲ ಸರ್, ಎಲ್ಲ ಡೆವಲಪ್ ಆಗೈತಿ.
ಹಾಂ
ಮತ್ತು ಆ ನಂತರ ಸೆಕೆಂಡ್ ಸೈಜೋನ ಲಿಡೋನ್ ಕೊಟ್ಟಿದ್ದೀರಿ ಸರ್.
ಹಾಂ
ಅಂದ್ರೆ ಒಂದು ಬುರಿ ಬುರ್ಶಿ ದವಣಿ ಏನು ಸ್ಪಾಟ್ ಕಾಣಿಸಲ್ಲ.
ಹಾಂ ಹಾಂ
ಮತ್ತು ಎಲಿ ಸೈಜ್ ನಂಬರ್ ಒನ್ ಆಗೈತಿ ಸರ್, ಅಡ್ಡಾಗ್ಲಾಗೈತಿ.
ಹಾಂ
ಮತ್ತು ಇದ್ರಾಗ ಏನೈತಿ ಅಂತ ಸರ್, ಒಂದು ಶೇಂಡಾ ಫಸ್ಟ್ ನೋಡಿದವ್ರದ್ದು ಶೇಂಡಾ ಬರ್ತಿತ್ತಿಲ್ಲ ಸರ್.
ಹಾಂ
ಈ ವರ್ಷ ಫಸ್ಟ್ ಎಲ್ಲ ಏನದ ಎಲ್ಲ ಮ್ಯಾಗ ನೋಡ್ರಿ, ಎಲ್ಲ ಶೇಂಡಾ ಕ್ಯಾನೋಪಿ ಚಲೋ ಬಂದೈತಿ ಸರ್.
ಕ್ಯಾನೋಪಿ ಚಲೋ ಐತಿ.
ಹಾ, ಮತ್ತು ಗಡದು ಲಾಂಬಿನೂ ಚಲೋ ಐತಿ ಸರ್.
ಹಾಂ ಹಾಂ
ನೋಡ್ರಿ ಲಾಂಬಿ ಎಷ್ಟೈತಿ. ಈ ರೀತಿ ಎಲ್ಲ ಅಂದ್ರ ನೈಂಟಿ ಪರ್ಸೆಂಟ್ ಎಲ್ಲ ಗಡ ಇದೇ ರೀತಿ ಅದಾವ ಸರ್.
ನೈಂಟಿ ಪರ್ಸೆಂಟ್ ಗಡ ಎಲ್ಲ ಇದೇ ರೀತಿ ಅದು.
ಹಾ ಹಾ.
ನೀವು ಯಾರು ಮಾಹಿತಿ ಕೊಟ್ರಿ ಅದರಿಂದ ಏರಾನ್ ಕಂಪನಿ ವತಿಯಿಂದ ನಿಮ್ಮದು ಆಭಾರ ವ್ಯಕ್ತ ಮಾಡ್ತೀನಿ. ಧನ್ಯವಾದ.
ಧನ್ಯವಾದ.